ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಹೆಸರುಬೇಳೆ ಹಾಗೆ ಪಾಲಕ್ನ ದಾಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ನಷ್ಟು ಹೆಸರುಬೇಳೆ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳಿಬೇಕು. ಆಮೇಲೆ ಒಂದು ಕುಕ್ಕರಿಗೆ ಹಾಕಿ, ಇಲ್ಲ 1 ಕಪ್ ಹೆಸರುಬೇಳೆ ಹಾಕಿದೆ ನಾನು 3 ಗ್ಲಾಸ್ನಷ್ಟು ನೀರು ಹಾಕಿದ್ದೇನೆ. ಇಲ್ಲಿ ಹೆಸರುಬೇಳೆ ಹಾಕಿದ ಮೇಲೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ 1 ಕಪ್ಗೆ ನಾನು 3 ಕಪ್ನಷ್ಟು ನೀರು ಹಾಕಿದ್ದೇನೆ. ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು, ತುಂಬ ಜಾಸ್ತಿ ಅಲ್ಲ, ಸ್ವಲ್ಪ ಜಾಸ್ತಿ. ನಾನಿಲ್ಲಿ ಒಂದು 4ರಿಂದ 5 ವಿಷಿಲ್ ತನಕ ಇಟ್ಟಿದ್ದೇನೆ. 3ರಿಂದ 4 ವಿಷಿಲ್ ಕೂಡ ಓಕೆ. ತುಂಬ ತುಂಬ ಸ್ಮ್ಯಾಶ್ ಆದರೆ ಒಳ್ಳೆಯದಾಗತ್ತೆ ದಾಲಿಗೆಲ್ಲ. ಹಾಗಾಗಿ ನೋಡಿ, ನಾನಿಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೇನೆ. ಇದು ಕೂಡ ದೇಹಕ್ಕೆ ತುಂಬಾ ಒಳ್ಳೆಯದು. ಹಸಿರು ತರಕಾರಿ ಎಲ್ಲ ದೇಹಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ಹೀಗೆ ಕಟ್ ಮಾಡಿ ತಗೊಂಡಿದ್ದೇನೆ. ನಾನಿಲ್ಲಿ ಒಂದು ಇಡೀ ನೀರುಳ್ಳಿ ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ 3 ಉದ್ದ ಮೆಣಸು, ಹಾಗೆ 1 ಟೊಮೆಟೊ, ಹಾಗೆ ಒಂದು 7 ಬೆಳ್ಳುಳ್ಳಿಯನ್ನು ಹೀಗೆ ಕಟ್ ಮಾಡಿ ತಗೊಂಡಿದ್ದೇನೆ. ಆಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಬಿಸಿಯಾದ ನಂತರ ಒಂದು 3 ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ 1 ಸ್ಪೂನ್ನಷ್ಟು ಸಾಸಿವೆ, ಸಾಸಿವೆ ಸ್ವಲ್ಪ ಸಿಡಿದ ನಂತರ 1 ಸ್ಪೂನಷ್ಟು ನಾವು ಜೀರಿಗೆ ಹಾಕಬೇಕು. ದಾಲಿಗೆಲ್ಲ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದರೂ ಕೂಡ ಟೇಸ್ಟ್ ಆಗತ್ತೆ. ಆಮೇಲೆ ನಾವು ಕಟ್ ಮಾಡಿಟ್ಟಂತಹ ಬೆಳ್ಳುಳ್ಳಿಯನ್ನು ಹಾಕಬೇಕು. ಆಮೇಲೆ ನೀವು ಇಂಗು ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಇಂಗು ಯೂಸ್ ಮಾಡಿಲ್ಲ. ತೊಗರಿಬೇಳೆಗೆಲ್ಲ ನಾವು ಇಂಗು ಯೂಸ್ ಮಾಡ್ತೇವಲ್ಲ, ಇದು ಹೆಸರು ಬೇಳೆಗಾಗಿ ನಾನು ಯೂಸ್ ಮಾಡಿಲ್ಲ. ಆಮೇಲೆ ಒಗ್ಗರಣೆ ಸೊಪ್ಪು ಹಾಕಬೇಕು. ಆಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಹೀಗೆ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಹಸಿ ವಾಸನೆ ಎಲ್ಲ ಹೋಗಬೇಕಲ್ವ, ಹಾಗಾಗಿ ಸ್ವಲ್ಪ ಈ ಥರ ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ನಾವು ಕಟ್ ಮಾಡಿಟ್ಟಂತಹ ನೀರುಳ್ಳಿಯನ್ನು ಹಾಕಬೇಕು. ಅದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವು ಹೀಗೆ ಫ್ರೈ ಮಾಡ್ತಾ ಇರಬೇಕು. ಯೂಶ್ವಲಿ ನಾವು ತೊಗರಿಬೇಳೆಗೆ ಪಾಲಕ್ ಸೊಪ್ಪು ಹಾಕಿ ಎಲ್ಲ ಮಾಡ್ತೇವಲ್ವ, ಇದು ಹೆಸರುಬೇಳೆಗೆ ಪಾಲಕ್ ಸೊಪ್ಪು ಹಾಕಿ ಮಾಡಿರೋದು. ಹೆಸರುಬೇಳೆ ದೇಹಕ್ಕೆ ತುಂಬಾ ತಂಪಲ್ವ, ಹಾಗಾಗಿ ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ.
ತೊಗರಿಬೇಳೆ ಸ್ವಲ್ಪ ವಾಯು ಅಲ್ವಾ, ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗಾಗಿ ಹೆಸರುಬೇಳೆಯಿಂದ ಒಮ್ಮೆ ಟ್ರೈ ಮಾಡಿ.
ಆಮೇಲೆ ಕಾಯಿ ಮೆಣಸನ್ನು ಹಾಕಿ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತಾ ಇರಬೇಕು. ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಕೂಡ ಕಾಯಿ ಮೆಣಸು ಹಾಕ್ಬೋದು. ನಾನಿಲ್ಲಿ 3 ಕಾಯಿ ಮೆಣಸನ್ನು ಹಾಕಿದ್ದು, ಜಾಸ್ತಿ ಬೇಕಿದ್ದರೆ ಜಾಸ್ತಿ ಕೂಡ ಹಾಕ್ಬೋದು.
ಆಮೇಲೆ ಕಟ್ ಮಾಡಿಟ್ಟಂತಹ ಒಂದು ಟೊಮೆಟೊ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತಾ ಇರಬೇಕು. ಟೊಮೆಟೊ ಸ್ವಲ್ಪ ಬೇಗ ಸ್ಮೂತ್ ಆಗಲಿಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ಆಗ ಸ್ವಲ್ಪ ಬೇಗ ಸ್ಮೂತ್ ಆಗತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಆಮೇಲೆ ಕೊನೆಗೆ ಹಾಕಲಿಕ್ಕಿದೆ, ನಾನಿಲ್ಲಿ ಸ್ವಲ್ಪ ಹಾಕಿದ್ದೇನೆ ಉಪ್ಪು. ಇಷ್ಟನ್ನು ಹಾಕಿ ಹೀಗೆ ಫ್ರೈ ಮಾಡ್ತಾ ಇರಬೇಕು. ಇಷ್ಟು ಫ್ರೈ ಆದ ನಂತರ ನಾವು ಕಟ್ ಮಾಡಿಟ್ಟಂತಹ palak ಸೊಪ್ಪನ್ನು ಹಾಕಿ ಫುಲ್ ಮಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ನಾವು ನೀರು ಆ್ಯಡ್ ಮಾಡಲಿಕ್ಕಿಲ್ಲ, ಸೊಪ್ಪು ತಾನಾಗಿಯೇ ಅದು ಅದರ ತೇವಾಂಶ, ನೀರಿನ ತೇವಾಂಶ ಅದು ಬಿಡತ್ತೆ. ಹಾಗಾಗಿ ನಾವು ನೀರನ್ನು ಆ್ಯಡ್ ಮಾಡಬೇಕು ಅಂತ ಇಲ್ಲ. ನಾವು ಹೀಗೆ ಮೊದಲಿಗೆ ಒಗ್ಗರಣೆ ಕೊಟ್ಟು ಹೀಗೆ ಕೂಡ ಮಾಡ್ಬೋದು, ಅಥವಾ ಕೊನೆಗೆ ಎಲ್ಲ ದಾಳೆಲ್ಲ ಆ್ಯಡ್ ಮಾಡಿ ಆದಮೇಲೆ ಕೊನೆಗೂ ಕೂಡ ತಡ್ಕ ಮಾಡ್ಬೋದು. ಇದು ಡಿಫ್ರೆಂಟ್ ಸ್ಟೈಲ್, ಒಮ್ಮೆ ಟ್ರೈ ಮಾಡಿ. ಇಲ್ಲಿ ನೋಡಿ, ನಾನಿಲ್ಲಿ ನೀರು ಆ್ಯಡ್ ಮಾಡಿಲ್ಲ. ನೋಡಿ, ಅದು ತಾನಾಗಿ ನೀರು ಬಿಡ್ತಾ ಇದೆ. ನೋಡಿ, ಈಗ ಕುಕ್ಕರಲ್ಲಿ ಹೆಸರುಬೇಳೆ ಬೇಯಿಸಿದ್ವಲ್ಲ, ಅದು ಸ್ವಲ್ಪ ನೀರು ಕಮ್ಮಿ ಆಗಿದೆ, ನೀರು ಸ್ವಲ್ಪ ಆ್ಯಡ್ ಮಾಡ್ಬೋದು. ಈ ಥರ ಮ್ಯಾಶ್ ಮಾಡಿ, ನಿಮ್ಮ ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಕೂಡ ಸ್ಮ್ಯಾಶರ್ ಮಾಡ್ಬೋದು. ನಾನಿಲ್ಲಿ ಸ್ಪೂನಲ್ಲೇ ಮಾಡ್ತಾ ಇದ್ದೇನೆ. ನೋಡಿ, ಸ್ಮ್ಯಾಶ್ ಆದಮೇಲೆ ಅದನ್ನು palak ಸೊಪ್ಪಿಗೆ ಹಾಕಿ ಫುಲ್ ಮಿಕ್ಸ್ ಮಾಡಬೇಕು. ನಿಮಗೆ ಗ್ರೇವಿ ಸ್ವಲ್ಪ ದಪ್ಪ ಬೇಕಿದ್ದರೆ ಜಾಸ್ತಿ ನೀರು ಆ್ಯಡ್ ಮಾಡಬೇಡಿ, ಸಾರು ಟೈಪಲ್ಲಿ ಬೇಕಿದ್ದರೆ ನೀರು ಆ್ಯಡ್ ಮಾಡಿ. ನಾನಿಲ್ಲಿ ಕುಕ್ಕರಿಗೆ ಹಾಕಿ ಅಥವಾ ಆ ನೀರಲ್ಲಿ ಕೂಡ ಹಾಕಿದ್ದೇನೆ, ಹಾಗೆ ಎಕ್ಸ್ಟ್ರಾ ನೀರು ಕೂಡ ಆ್ಯಡ್ ಮಾಡಿದ್ದೇನೆ. ನಿಮಗೆ ಸ್ವಲ್ಪ ದಪ್ಪ ಬೇಕಿದ್ದರೆ ನೀರು ಸ್ವಲ್ಪ ಕಮ್ಮಿ ಆ್ಯಡ್ ಮಾಡಿ, ಸಾರು ಟೈಪ್ ಬೇಕಿದ್ದರೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಎಕ್ಸ್ಟ್ರಾ ನೀರು ಹಾಕಿದ್ದೇನೆ. ಹೆಸರುಬೇಳೆ ತುಂಬ ಹಾಕಿರೋದ್ರಿಂದ ಅದು ದಪ್ಪ ಆಗ್ತಾ ಬರುತ್ತೆ, ಹಾಗಾಗಿ ಸ್ವಲ್ಪ ನೀರು ಮೊದಲಿಗೆ ಆ್ಯಡ್ ಮಾಡಬೇಕು. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಧನಿಯಾ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 3/4 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ. ನಾವು ಕಾಯಿ ಮೆಣಸು ಹಾಕಿರ್ತೀವಲ್ಲ, ಹಾಗಾಗಿ 3/4 ಟೀ ಸ್ಪೂನ್ನಷ್ಟು ಹಾಕಿರೋದು. ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಬೋದು. ಆಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಸ್ಟಾರ್ಟಿಂಗ್ ಟೊಮೆಟೊ ಹಾಕಿರುವಾಗ ಸ್ವಲ್ಪ ಹಾಕಿರ್ತೇವಲ್ವ, ಹಾಗಾಗಿ ನೋಡಿ ಇಲ್ಲಿ ಕೊನೆಗೆ ಹಾಕಬೇಕು.
ನೋಡಿ, ಈಗ ಬೆಂದರೆ ನಮ್ಮದು ಹೆಸರುಬೇಳೆ palak dal ರೆಡಿ. ನಾವು ಕುಕ್ಕರಲ್ಲಿ ಹೆಸರುಬೇಳೆ ಜೊತೆ palak ಹಾಕಿ ಕೂಡ ನಾವು ಕುಕ್ಕರಲ್ಲಿ ಬೇಯಿಸ್ಬೋದು. ಬಟ್ ಇದು ನಾನು ಸಪ್ರೇಟ್ ಸಪ್ರೇಟ್ ಮಾಡಿರೋದು, ಯಾವ ಥರ ಕೂಡ ಮಾಡ್ಬೋದು. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸದಾಗಿ ಚಾನಲ್ ನೋಡಿದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.